ಬಾಪಾ ಬೈತ ಕುತ್ಕೋ.
ಹೋಗಪ್ಪ, ಹೋಗಿ ಕುತ್ಕೊಳ್ಳಿ.
ಇರ್ಲಿ ಸುಮ್ಕಿರಿ, ಇಲ್ಲಾಂದ್ರೆ ಏನದದು ಫೋನ್ ಮಾಡಿದ್ರಲ್ಲ, ಏನು ಸಮಾಚಾರ?
ಕೇಳಪ್ಪ, ನಿಮ್ಮ ಮಗಳನ್ನೇ ಕೇಳಿ ಕೂತಾಳಲ್ಲ, ಏನು ಅಂದ್ಬಿಟ್ಟು ಕೇಳಿ. ಅವಳನ್ನೇನು ಕೇಳವ? ನೀವು ತಾನೇ ಫೋನ್ ಮಾಡ್ದವ್ರು ಬನ್ನಿ ಅಂದ್ಬಿಟ್ಟು. ನಾವು ಬನ್ನಿ ಅಂದ್ಬಿಟ್ಟು ಮಾಡ್ದೋ ಮಾಡ್ಲಿಲ್ಲ ಅಂತ ಹೇಳ್ತಾ ಇಲ್ಲ, ಸರಿಯಾ? ಹೊಸಿಯ ಸುಮ್ಮನೆ ಕುತ್ಕೊಳ್ಳೋದು ಕಲೀರಿ. ಏಳ ಗಂಟೆ ಹೊಸಿ ತಾಳ್ಮೆ ತಕೊಂಡು. ನೋಡಪ್ಪ, ನಿನ್ನ ಮಗಳು ಇರಕ್ಕಿಲ್ಲ, ನಾನು ಹೋಯ್ತೀನಿ ಅನ್ಕೊಂಡು ನಿಂತಿದ್ಲು. ನಾವು ಅದು ಹೆಂಗೆ ಕಳ್ಸಕ್ಕದು? ಈಗ ಹೂವು ಅಪ್ಪನ ಕೇಳ್ದಾನೆ ಕಳ್ಸ್ಬಿಡಕ್ಕೆ ನೀವು ಬೀದಿಯಿಂದ ಕರ್ಕೊಂಡ್ಬಂದಿದ್ವಲ್ಲ ಓಡಿಸ್ಕೊಂಡು. ಅದಕ್ಕೆ ಅದೇನು ಎಂತು ಅಂದ್ಬಿಟ್ಟು ನಿಮ್ಮ ಅವ್ವ ಅಪ್ಪನ ಕರ್ಸ್ಬಿಟ್ಟು ಹೇಳ್ಬಿಟ್ಟು ಹೋಗವ ನಿಮ್ಮ ಪಾಡ ನೀನು ಅನ್ಕೊಂಡು ನಾವು ನೆನ್ನೆಯಿಂದನೂ ಹೇಳಷ್ಟೇ ಹೇಳಿವಿ. ಬೇಡ ಕಣವ ಬೇಡ, ನೀನು ದುಡುಕ್ಬೇಡ, ಎಂತ ಹೋಗೋದು ಬೇಡ, ಮಾಡೋದು ಬೇಡ, ಇವತ್ತು ಕಾಲದ ಕಡೆ ದೊಡ್ಡದಲ್ಲ, ನಾಳೆ ದಿವಸಕ್ಕೆ ಅನುಭವಿಸ್ತೀಯ ನೀನು ಅಂತ ನಾವು ಗಿಳಿ ಗಿಳಂಗೆ ಹೇಳಿವಿ. ನಮ್ಮ ಮಾತ ಲೆಕ್ಕಕ್ಕೆ ತಕತಿಲ್ಲಪ್ಪ. ನಮಗೂ ಇರಿ ಇರಬೇಕು. ಈಗ ಹಿರಿಯೋಳನ್ನ ಹಿರಿ ಎಡ್ತೀನಿ ಹಂಗೆ ಎಡೆ ಕೊಟ್ಬಿಟ್ಟು ಹೊಂಟೋದ್ಲು. ಓದ್ಲಲ್ಲ ಅಂದ್ಬಿಟ್ಟು ನಾವೇನು ಇಲ್ದೋದು ಹೇಳಿದವ, ಇಲ್ದೋದು ಹೇಳಿದ್ರು ಬೇಕಾರೆ ಆ ಇಲ್ಲ ನಾನು ಇಲ್ದೋದೆಲ್ಲ ಹೇಳಿದ್ರಲ್ಲ ಇವರು ಅನ್ಯಾಯವಾಗಿ ಹಿಂಗೆ ಮಾಡಿದ್ರಲ್ಲ ಅಂತ ಬೇಕಾದ್ರೆ ನೀವು ಮಾತಾಡಿ ಹೇಳಿ. ಏನು ಬೇಕಾರೆ ಬೇಕಾದ್ರೆ ನೀವು ಹೊಡೆದ್ರು ಹೊಡ್ಸ್ಕೊತೀವಿ, ಬೋದ್ರು ಬೈಸ್ಕೊತೀವಿ. ಇರೋ ವಿಷಯ ಹೇಳ್ಬಿಟ್ಟು ನಾವು ಮದುವೆ ಮಾಡ್ಕೊಂಡ್ಮೇಲೆ ವೈಕಣ್ಣ ಹೆಂಗೆ ನೋಡ್ಕೋಬೇಕು ಇವಳು ಗರ್ತಿ ಹೆಂಗೆ ನೋಡ್ಕೋಬೇಕು ಹೇಳಿ? ಚೆನ್ನಾಗಿ ನೋಡ್ಕೋಬೇಕಲ್ವ? ಇದ್ಲು ಚೆನ್ನಾಗೇ ಇದ್ಲು, ಅಷ್ಟು ಚೆನ್ನಾಗೇ ಇದ್ಲು. ಅದು ಯಾವ ಯಾರ ಕಣ್ಣು ನಮ್ಮ ಸಂಸಾರದ ಮೇಲೆ ಬೀಳ್ತೋ ಅವ್ರ ಕಣ್ಣು ಹಾಳು ಬಿದ್ದೋಗ, ಅವ್ರು ಬರ್ಬಾರ್ ಬಂದ ಹೋಗ ನಮ್ಮ ಮನೆ ಯಾಕೆ ಕುಡ್ಸ್ಬಿಟ್ರು. ಅದಿರ್ಲಿ ಒಕಡಿಕೆ ಹೇಳ್ಕೊಡೋರು ಸಾವಿರ ಹೇಳ್ಕೊಡ್ತಾರೆ, ಮನೆ ಹಾಳು ಮಾಡ್ಬೇಕು ಅಂತಾನೆ ಹೇಳ್ಕೊಡ್ತಾರೆ. ಕೇಳೋಳ ಅಂತವಳು ಇವಳು, ಕೇಳೋಳ ಅಂತವಳು ಅಂತ ಅಷ್ಟು ಚೆನ್ನಾಗಿ ಮಾಡ್ಕೊ ಬೈತಿದ್ಲಲ್ಲ ಬದುಕಾಟ ಬಾಟವ, ನಾವೇ ಖುಷಿ ಪಡವು. ಅಯ್ಯೋ ಬಿಡ, ಆ ಗುರ್ಸಟಿ ಹೊಂಟೋದ್ಲು ಮಕ್ಳು ಬಿಟ್ಟು ಇವತ್ತು ತಾಯಿ ಸ್ಥಾನ ತುಂಬ್ತಾಳಲ್ಲ ಇವಳು ಅಂತ ನಾವು ಎಷ್ಟು ಖುಷಿ ಪಟ್ಟವು, ಎಷ್ಟು ಚೆನ್ನಾಗಿ ನೋಡ್ಕೊಂಡವು, ಏನು ಕಮ್ಮಿ ಮಾಡಿದವು, ಏನು ಕಮ್ಮಿ ಮಾಡಿದವು ಅಂತ. ನಿಮ್ಮ ಕಂಡಂಗೆ ಒಡವೆ ವಸ್ತ್ರ ಮಾಡಿಸಿದ್ವಿ, ಮನೇನೂ ತಕೊಂಡ ಹದಿನೈದು ಲಕ್ಷ ಕೊಟ್ಟು ಮನೆ ತಕೊಂಡ. ಅಜ್ಜಿ ಐಕ್ಳ ಹೆಸ್ರು ಬರೇನೋ ಲತ್ನ ಹೆಸ್ರು ಬರೇನೋ ಅಜ್ಜಿ ಅಂತ ಅಂದ. ಅಯ್ಯೋ ನಿನ್ನ ಇಷ್ಟ ತಕನಪ್ಪ, ನಿನ್ನ ಇಷ್ಟ ಹೆಂಗೆ ಬಂತ ಹೆಂಗೆ ಮಾಡ್ಕೊ ನೀನು, ಸಂಪಾದನೆ ಮಾಡಿರೋ ನೀನು, ನಾವೇನಪ್ಪ ಹೇಳವ ಅಂತಂದೆ. ಬುಡಜ್ಜಿ ಲತನ ಹೆಸ್ರಿಗೆ ಮಾಡ್ತೀನಿ, ನಾಳೆ ದಿವಸ ಮಕ್ಕಳು ಮಾಡ್ತವೆ ಅಂತ ಏನು ಗ್ಯಾರಂಟಿ, ಅವಳಿಗೆ ಇನ್ನೂ ಮಕ್ಕಳಿಲ್ಲ ಅಂತ ಅಂದ್ಬಿಟ್ಟು ಅವಳ ಹೆಸ್ರಿಗೆ ಮಾಡ್ದ. ಯಾಕೆ ಆಸೆ ಇರುತ್ತಾನೆ. ಇವತ್ತು ಮಗಿ ಮಕ್ಕಳನ್ನ ಇವಳು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಅವನಿಗೆ ಮುನ್ಸ್ಕೆಟಾಯ್ತು. ನಾಲ್ಕರಾಗ್ಲು ಸುಮ್ಮನೆ ಇರ್ಬೇಕು ಇವಳು, ಕೆದಿಕ ಕೆದಿಕ ಮಾತಾಡ್ಸಕ್ ಹೋಗೋದು ಮಟ್ಟಕ್ಕೆ ಹೋಗೋದು ಯಾಕೆ ಮಾಡ್ಬೇಕು ಇವಳು? ಹೊಸಿ ಕ್ವಾಪ ಅನ್ನೋದು ಪಾಪಿ, ಹೊಸಿ ಕ್ವಾಪ ಕಮ್ಮಿ ಐತಿ, ಅವನೇ ಮಾತಾಡ್ಸ್ಕೊಬತ್ತಾನಪ್ಪ. ಸುಮ್ಮನೆ ಇರ್ದಾನೆ ಕೆದಿಕ ಕೆದಿಕೊಂಡು ಹೋಗೋದು. ಈಗ ನೆನ್ನೆ ದಿವಸ ಆ ಬೆಣ್ಣಿಗೆ ಹೇಳ್ದಂತೆ, ಅಪ್ಪ ನನ್ ಮಾತಾಡ್ತೀರ, ನಾನು ಇರಕ್ಕಿರ ಹೋಯ್ತೀನಿ ಅಂತ. ಆ ಬೆಣ್ಣಿಗೆ ಕಿರಿತ್ಕೆ ಹೊಸಿ ಆಸೆ ಎಲ್ಲ ಪಾಪ ಇವಳು ಕಂಡ್ರೆ. ಅವಳು ಹೋಗ್ಬಿಡಕನಮ್ಮ ನೀನು ಹೋಗ್ಬಿಡಕನಮ್ಮ ಅಂದಿದ್ಕೆ ಈಗ ನಿಮ್ಮಪ್ಪ ಮಾತಾಡ್ಸಕ್ಕಿಲ್ಲ ನನ್ನ, ನಾನು ಹೊಂಟೋಯ್ತೀನಿ ಅಂತ ಅಂದವಳೆ. ಅವ್ನಿಗೆ ಹೋಗ ಅದು ಮಾತಾಡ್ಸು ಅಂತ ಅಂದದೆ ಪಾಪ, ಮಾತಾಡ್ಸಪ್ಪ ಅಮ್ಮನ ಮಾತಾಡ್ಸು ಹೊಂಟೋಯ್ತು ನಂಬಿಟ್ಟು ಅಂತ. ಕ್ವಾಪತ್ತದೆ ಇವಳು ಏನೋ ಮಾತಾಡಿರೋದೆಲ್ಲ ಅವ್ನಿಗೆ ಗೊತ್ತಾಗದೆ ಬಂದ ಮಾತು ಮಾತು ಬೆಳೀತು. ಹೊಡ್ದ ಇಲ್ಲ ಅನ್ನಕ್ಕಿಲ್ಲ, ಒಂದ್ ಏಟು ಹೊಡ್ದ. ಹೊಡ್ದಿಕ್ ನಾವೇ ಅದ್ರಸ್ತೋ ಅಯ್ಯೋ ಇನ್ನೂ ಇತ್ತು, ಅವರು ಅದ್ರಸಿದ್ರು. ಬೇಡಕಲ್ಲ ಹಿಂಗೆಲ್ಲ ಬುದ್ಧಿ ಕಲಿಬೇಡ, ಇನ್ನೊಂದ್ಸ್ ಮೇಲೆ ಕೈ ಮಾಡಬಾರ್ದು, ನೀನೇ ಗಣಸ್ಲ ಹಂಗೆ ಹಿಂಗೆ ಅಂತ ಬೋದ್ರು. ಬೋದು ಆಯ್ತು, ಆಡು ಆಯ್ತು, ಎಲ್ಲ ಆಯ್ತು. ಇವಳು ಹೋಯ್ತೀನಿ ಅನ್ ಕಡೆ ನಿಂತ್ಕೊಬಿಟ್ಲು. ಅಷ್ಟೊತ್ತಿನಲ್ಲಿ ಏನು ಕಳ್ಸವ ನಾವು ಹೇಳಿ ನೀವೇ. ಅದಕ್ಕೆ ನಾನು ನಿಮ್ಮ ಅವನು ನಿಮ್ಮ ಅಪ್ಪನು ಬರಲಿ, ಕುತ್ಕೊಂಡು ಮಾತಾಡ್ಕೊಂಡು ಏನು ಕಳ್ಸವ ಬಿಟ್ಟವ, ನಾಳೆ ನಿಮ್ಮ ಅವನು ಅಪ್ಪನು ಬರಬೇಕು, ಆಮೇಲಿಂದ ಏನು ತೀರ್ಮಾನ ಮಾಡ್ಕೊಳಕೈತೆ ಇರು ಅಂದ್ಬಿಟ್ಟು ಇಸ್ಕೊಂಡಪ್ಪ. ಈಗ ಇಷ್ಟ ಆಗದೆ ಅದೇನು ಹೇಳ್ಬೇಕು ಹೇಳಿ ನೀವು. ಇಲ್ಲ ನಿಮ್ಮ ಮಗಳು ತಿಳುವಳಿಕೆ ಹೇಳ್ಬಿಟ್ಟು ಬಿಟ್ಟು ಹೋದಿರಿಯೋ, ಇಲ್ಲ ನಾವು ಕರ್ಕೊ ಹೋಯ್ತೀವಿ ನಾವು ನಮ್ಮ ಮಗಳನ್ನ ಅಂದರೆ ಕರ್ಕೊಂಡು ಹೋದಿರಿಯೋ, ಅದು ನಿಮಗೆ ಬಿಟ್ಟಿದ್ದು. ನಾವೇನು ಹೇಳಕ್ಕಾಯ್ತು, ನಾವು ನೆನ್ನೆಯಿಂದ ಹೇಳಿ ಹೇಳಿ ಸಾಕಾಯ್ತು. ರಾತ್ರಿಯಿಂದ ಮಗಿಗೆ ಹಾಲು ಕುಡ್ಸಿಲ್ಲ ಇವಳು. ಹಾಂ, ಒಂದು ಒಂದು ಗುಟ್ಕ ನೀರು ಕುಡ್ದಿಲ್ಲ ನಾನು ನಿಮ್ಮ ಮನೆಯೊಳಗೆ ನೀರು ಕುಡಿಯಕ್ಕಿಲ್ಲ ಅಂದ್ಬಿಟ್ಟು.
ಹಂಗಾರೆ ಏನಂತ ನಾವು ದ್ರೋಹ ಮಾಡಿದವು, ಏನು ಅನ್ಯಾಯ ಮಾಡಿದವು ನಾವು? ಹಾಂ, ಅವನ್ನ ಮಾತಾಡ್ಬಿಡತ್ತ ಯಾರು ಮನೆ ಜನ ಯಾರು ಹೇಳ್ಕೊಟ್ಟಿದ್ದವ ಹೇಳ್ಕೊಟ್ಟಿದ್ದವ ಹೇಳಿ. ನನ್ನ ಸೊಸೆ ನನ್ನ ಮಗನ ಬಾಳು ಮೊದಲು ಒಬ್ಬಳನ್ನ ಕಟ್ಕೊ ಬಂದ, ಆ ಗುರ್ಸಟ್ಟಿಗೆ ನನ್ನ ಮಗನ ನೆಮ್ಮದಿ ಕೊಡ್ಲಿಲ್ಲ. ಇವತ್ತು ಇವು ಇವಳು ಹಿಂಗೆ ಆಡ್ತಾವಳಲ್ಲ ಅಂದ್ಬಿಟ್ಟು ರಾತ್ರಿಯಿಂದ ತೋಟದ ಮನೆಗೆ ಹೋಗಿ ಸೇರ್ಕೊಂಡು ಮಕಡೆ ಮನೆ ಕೊಂಡವಳು, ಅವಳು ಉಂಡಿಲ್ಲ ನನ್ನ ಸೊಸೆ. ಹಾಂ, ಅವಳ ಮನ್ಸಿಗೆ ಎಷ್ಟು ನೊಂದದು ಹೇಳಿ. ನಮಗೆ ಸಾಯಕಾಲದಲ್ಲಿ ನಮಗೆ ನೆಮ್ಮದಿಲ್ವಲ್ಲ, ನಮ್ಗೆ ಹೆಂಗೆ ಅನ್ಸೋದು ಹೇಳ್ರಪ್ಪ. ಇಷ್ಟ ಆಗದೆ ಹೋಯ್ತೀನಿ ಅನ್ಕೊಂಡು ನಿಂತ್ಕೊಂಡು ನೆನ್ನೆ ನೆನ್ನೆಯಿಂದ ಮಗಿನ ಹಾಲು ಕುಡ್ಸಿಲ್ಲ, ಅವಳು ಉಂಡಿಲ್ಲ, ಊಟನೂ ಉಂಡಿಲ್ಲ, ಕುಂತಾಗೆ ಕುಂತವಳೆ. ರಾತ್ರಿ ಹಂಗೂ ಇಲ್ಲೇ ಕೂತವಳೆ, ಎದ್ದು ಬಾ ಮನಿಕ ಬಾ ಅಂತ ಅಂದೆ. ಊಟ ಮಾಡವ ಅಂತ ಮುಂದಕ್ಕೆ ಕಬ್ಬನ್ ಕೊಡ್ತಾವೆ ಹೆಣ್ಣು ರಶ್ಮಿ ಪಾಪ. ಒಂದು ತುತ್ತು ಒಂದು ತುತ್ತಲ್ಲ ಆಗ್ಲೂ ಕೈಯ ಊರ್ನಿಲ್ಲ. ಇನ್ನು ಉಂಡ ಸಿಕ್ಕಿಲ್ಲ ಅಂದ್ಬಿಟ್ಟು ತಗೊಂಡೋಗಿ ಮಡಿಕೋ ಮಡ್ಗೋಗೋ ಒಳಗೆ ತಗೊಂಡೋಗಿ ಉಣ್ಣಿಲ್ಲ, ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ನಾನು ಹೆಂಗಂದೆ. ಇಷ್ಟ ಆಗದೆ ಕಣಪ್ಪ. ಅದು ಏನು ಹೇಳ್ಬೇಕು ಅಂತಿದ್ರಿ, ಇಲ್ಲ ಬುದ್ಧಿ ಹೇಳ್ಬಿಟ್ಟು ಇಲ್ಲ ಇಡ್ಸಿರೋ, ಇಲ್ಲ ನೀವು ಕರ್ಕೊ ಓದಿರೋ, ನಿಮಗೆ ಬಿಟ್ಟಿದಿನ ಮೇಲೆ. ನಾವು ಈಗ ಹೋಯ್ತೀರಿ ಅನ್ಕೊಂಡು ಹೋದ್ಲು ಕ್ವಾಪ ಅನ್ನೋದು ಪಾಪಿ, ಯಾವ್ದು ಹೆಚ್ಚು ಕಮ್ಮಿನೇ ಮಾಡ್ಕೊಬಿಟ್ಲು. ಆಗ ನಾಳೆ ದಿವಸ ನೀವು ಬಂದು ಕೇಳಿದಾಗ ನಾವು ಏನು ಹೇಳಕ್ಕಾಯ್ತಿತ್ತು? ಅವಳು ಹೋಯ್ತೀನಿ ಅಂದ್ಲು ಕಣಮ್ಮ, ನೀವೇನು ಕಳ್ಸಿದ್ರಿ, ನಾವು ಇದ್ದಿಲ್ವ ಅವ್ವಪ್ಪ, ನಾವೇನು ಸತ್ತೋಗಿದ್ವ ನಮ್ಮನ್ನ, ನಾವೇನು ಸತ್ತೋಗಿದ್ವಾ, ನೀವು ಹೆಂಗೆ ಕಳ್ಸಿದ್ರಿ ಅಂತ ನಾಳೆ ದಿವಸ ನಮ್ಗೆ ಕೇಳಿದಾಗ ನಾವೇನು ಉತ್ತರ ಕೊಡವ? ಅದಕ್ಕೆ ಇರ್ಸ್ಕೊಂಡಿವಿ ಅಪ್ಪ. ಈಗ ಮುಂದಿಗೆ ಅದೇನು ಮಾಡಬೇಕು ಮುಟ್ಟಬೇಕು ಅನ್ನೋದನ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಮಗಳಿಗೆ ಬುದ್ಧಿ ಹೇಳಿರೋ ಇಲ್ಲ ಏನು ಮಾಡಿರೋ ಇದ್ರ ಮೇಲೆ ನಿಮ್ಮ ಇಷ್ಟ. ಇಷ್ಟು ನಡ್ದದೆ. ಅದೇನು ಅದೇನು ಮಾತಾಡಬೇಕು, ಅದೇನು ಬುದ್ಧಿ ಹೇಳ್ಬೇಕು, ತಿಳುವಳಿಕೆ ಹೇಳ್ಬೇಕು, ಇಲ್ಲ ಕರ್ಕೊ ಓದಿರೋ ಅದೇನು ನಿಮಗೆ ಬಿಟ್ಟಿದ್ದು. ಇನ್ನು ನಿಮ್ಮ ಮಗಳುಂಟು ನೀವುಂಟು ಮಾತಾಡ್ಕೊಳ್ಳಿ ಅಷ್ಟೇ ಕಣಪ್ಪ. ಇಷ್ಟು ನಡೀತು, ಇಷ್ಟೇ ನಡೆದಿರೋದು, ಇನ್ನೇನು ಇಲ್ಲ, ಇನ್ನೇನು ತಲೆಹೋಗೋ ವಿಷಯ ಎಂಥದ್ದು ಇಲ್ಲ.
ಏನವ ಏನಿದು ನಿಂದು? ಯಾಕೋ ಹಿಂಗೆ ಹೊಟ್ಟೆ ಉರ್ಸ್ತಿದ್ದಿ ನಮ್ಮನ್ನ? ನಾವೇನು ಊರೊಳಗೆ ತಲೆ ಎತ್ಕೊಂಡಿರ್ಬೇಕು, ಏನಾರು ಮಾಡ್ಕೊಂಡು ಸಾಯ್ಬೇಕವ? ಏನು ಕುಂತಿದ್ದೆ ಸುಮ್ಮನೆ ಮಾತಾಡು. ಬಪ್ಪ ಬಪ್ಪ ಅನ್ಕೊಂಡು ಹಂಗೋದ್ರೆ ಬರೋಕಿಲ್ಲ ಅಂತಿದೆ. ನಿಮ್ಮ ಒಬ್ಬಟ್ಟಿ ಹಿಂಸೆ ಮಾಡ್ಕೊಂಡು ಕರ್ಕೊ ಬಂದಿದ್ದು ಬಂದಿದ್ದು ನಾನು. ಏನು ನಿನ್ನ ಓದ್ಕೊಂಡಿರೋದು? ಅವು ಎರಡು ಐಕ್ಲಲ್ಲೇ ಪ್ರೀತಿ ತೋರ್ಸ್ಕೊಂಡು ತಾಯಿ ಪ್ರೀತಿಯ ಹೋಗ್ದಾನೆ ಬಿಟ್ಟು ನೀನು ಆಡ್ತಿದ್ಯಲ್ಲ ಸರಿಯಾ?
ಅಪ್ಪ ನಾನು ಕರ್ಕೊಂಡು ಹೋಗಪ್ಪ, ನಾನು ಇಲ್ಲಿ ಇರೋಕಿಲ್ಲ ಕಣಪ್ಪ.
ಏನು ಕರ್ಕೊಂಡೋಗಿ ಉಪ್ಪಿನಕಾಯಿ ಹಾಕಲ್ಲ ನೀನ? ಗಂಡನ ಬಿಡ್ಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಉಪ್ಪಿನಕಾಯಿ ಹಾಕನವ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಲತಾ, ಎಲ್ಲಿ ಓದಿ ಎಲ್ಲಿ ಓದಿಯವ? ಅದೇನೋ ಅವ್ನು ಬೈಯಕ್ಕಾಯ್ತು ಸುಮ್ಕಿರು. ನೆನ್ನೆ ನಿನ್ನ ಮುಂಗಡ್ಲೆ ಏನು ಅವ್ನು ಚಂದನ್ನ ಬೈನಿಲ್ವ, ಯಾಕ್ಲ ಬರ್ತೆ ನೀನು ಅಂತ? ಏನೋ ಒಂದು ಮಾತು ಬರ್ತದೆ ಹೋಯ್ತದೆ. ಗಂಡ ಹೆಂಡತಿ ಮೇಲೆ ಗಂಡದನು ಒಂದೇಟು ಅಡಿನೋಬೋದು ಬಡಿನೋಬೋದು. ಏನೋ ಕ್ವಾಪ ಅನ್ನೋದು ಪಾಪಿ. ಸುಮ್ಮನೆ ಅದನ್ನೇ ಮನ್ಸರು ಮಾಡಿಕೊಂಡು ನೀನು ಸಂಸಾರ ಹಾಳು ಮಾಡ್ಕೊಳ್ಳೋದಲ್ಲ. ಮಗಿಗೆ ನೆನ್ನೆಯಿಂದ ಹಾಲು ಕುಡ್ಸಿಲ್ವಂತಲ್ಲ ನೀನು, ಹಿಂಗೆ ಬುದ್ಧಿ ಕಲ್ತಾರ? ಹೋಗಿ ಮಗಿಗೆ ಹಾಲು ಕುಡ್ಸೋಗು. ಓ ಸರಿ, ನೀನುವೇ ನಿನ್ನ ತಾಯಿ ಹತ್ರೊಳಗೆ ಹೆಂಗಿದ್ರೆ ನೀನು ಮಗಿಗೆ ಹಾಲು ಕುಡಿಸ್ತಾನೆ ನೀನು? ಚಂದ ಕಲ್ತಿದ್ದೆ ಬಿಡು ಬುದ್ಧಿಯ. ಓ
ಯಾರು ಹೇಳಿದ್ರು ಅಷ್ಟೇ, ನನಗೆ ಬೇಡಕ್ಕೂ ಬೇಡ. ಅವ್ರಿಗೆ ಎತ್ತಿ ಬೇಡ ಅಂದಮೇಲೆ ನಾನೇ ಗಂಡ ಬೇಕು ಅನ್ಕೊಂಡಿರೋ ನಾನು. ಅವೆಲ್ಲ ಹಣೆ ಬರ್ ಬಂದಿಲ್ಲ ನನಗೆ. ಅಪ್ಪ ನಿನಗೆ ನನ್ನ ಮಗಳು ಬದುಕಿರ್ಬೇಕು ಚೆನ್ನಾಗಿರ್ಬೇಕು ಅಂದ್ರೆ ಕರ್ಕೊಂಡೋಗು, ಇಲ್ವಾ ನೀನು ಹಣೆ ಬರ ಇದ್ದಂಗೆ ಬಿಟ್ಟುಟ್ಟೋಗು, ನಾನು ಇಲ್ಲೂ ಇರಕ್ಕಿಲ್ಲ. ನಾನು ಏನಾದ್ರು ಮಾಡ್ಕೊಂಡು ಸಾಯೋದಂತೂ ಗ್ಯಾರಂಟಿ ಮಾತ್ರ. ನಾನು ಏನಾದ್ರು ಬಿಟ್ಟುಟ್ಟೋದ್ರೆ ನಿಜಕ್ಕೂ ನಾನು ಎಲ್ಲರ ಹೆಸರು ಬರ್ದು ಮಾಡ್ಬಿಟ್ಟು ನಾನು ಸತ್ತೈತೀನಿ. ನಾನು ಓದ್ಕೊಂಡಿದ್ದೆ, ನಾವು ಓದ್ಕೊಂಡಿದ್ದೆ ನಿನಗೆ ಏನು ಓದ್ಕೊಂಡಿದ್ದೆ ನಿನಗೆ? ಎಲ್ಲರ ಹೆಸರು ಬರೋಕೆ ಎಲ್ಲ ಏನು ಮಾಡಿದಾರೆ ನಿನ್ಗೆ? ಅನ್ಯಾಯ ನಿನಗೆ ಮೋಸ ಮಾಡಿದಾರೆ, ಅನ್ಯಾಯ ಮಾಡಿದಾರೆ, ಏನು ಮಾಡಿದಾರು? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಇರೋದಿದ್ರೆ ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ನಿನ್ನ ಕಾಲ್ ಕಟ್ತಾ ಇಲ್ಲ, ಇರವ ಇರವ ಅಂದ್ಬಿಟ್ಟು ದಮಯ್ಯ ಅಂತೆಲ್ಲ ನೋಡಿ ಹಂಗೆ ಮಾತಾಡೋಳು ನೋಡಪ್ಪ. ನೋಡು ನಿನ್ನ ಮಗಳು ಮಾತಾಡ್ತಾರ ಮಾತಾ ಏನು ಅಲೆ ಕೊಲೆ ಕೊಡ್ತಾ ಇದ್ದಾವು. ಓ ಏನು ಹೊಸಿ ಶಿಕ್ಷೆ ಬಂಧನ ಕೊಡ್ತಿದ್ದಾವ ಇವ್ರಿಗೆಲ್ಲವ. ತಿನ್ಕೊಂಡ್ ತಿನ್ಕೊಂಡು ಇರೋದ ಉಣ್ಕೊಂಡಿರ್ತಾನೆ ಬಿಟ್ಟು ಬಂದು ತಾಡು. ಅಯ್ಯೋ ಮಗಿ ಕಟ್ಕೊ ಬಂದವಳೆ ಪಾಪ, ಮೂರು ತಿಂಗಳು ಮಗಿನ ಅಂದ್ಬಿಟ್ಟು ನಾವು ಎಷ್ಟು ಚೆನ್ನಾಗಿ ಹಂಗೈ ಮಡಿಕೊಂಡು ಸಾಕ್ತೇವಿ ನಾವು. ನೀ ಎತ್ ಬೇಡ ಮನ್ಸನ್ಗೆ ಥೂ. ಎಷ್ಟು ಮಾಡಿದ್ರು ಅಷ್ಟೇ, ನಮ್ಮ ಒಳ್ಳೆತನಕ್ಕೆ ಬೆಲೆನೇ ಕೊಡಕ್ಕಿಲ್ಲ. ಸುಮ್ಮನೆ ಯಾಕೆ ಪ್ರಯತ್ನ ಪಡೋದು? ಅದೇ ನಾಲ್ಕು ನಾಯ್ಕಾಲಲ್ಲಿ ಮುಳ್ ತೆಗ್ದಂಗೆ ಯಾಕೂ ಪ್ರಯತ್ನ ಪಡಕ್ಕಿಲ್ಲ.
ಏನು ನಿಂದು ಉದ್ದೇಶ? ಆ ಮಗಿನ ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ನನ್ನ ಮಗನು ಬೇಡ ಏನು ಬೇಡ ಕಣಪ್ಪ. ನೋಡಪ್ಪ ನಾನು ಹೇಳ್ತೇನೆ ಕೇಳ್ಕೊಬಿಡು. ಅವ್ರಿಗೆ ಎರ್ತಿಬೇಕು ಅಂದರೆ ಮಗಿನ ಕರ್ಕೊಂಡು ಬಂದು ನನ್ನ ಜೊತೆ ಇರಲಿ.
ಅಲ್ಲೇ ನಮ್ಮ ಮನೇಲೇ ಇರ್ಲಿ, ನಾನಂತೂ ಇಲ್ಲಿ ಬರೋಕಿಲ್ಲ ಇನ್ನು. ಏನ ನಾನು ನನ್ನ ಮೊಮ್ಮಗುನ ಇಲ್ಲಿ ಇಟ್ಟಿಲ್ಲ ಕಣಪ್ಪ, ಹೋಗಿ ಅತ್ತೆ ಮನೆ ಸೇರ್ಕೊ ಹೋಗು ಅಂದ್ಬಿಟ್ಟು ಕಳ್ಸ್ಬೇಕಾ ಕಳ್ಸ್ಬೇಕಾ ಹೇಳು? ಅವ್ನು ನಾನು ಹೇಳುದು ಅವ್ನು ಬರೋಕಿಲ್ಲ ಕಣ ಹೋಗು. ಹಂಗಾರೆ ಇರ್ಲಿ ಬಿಡಿ, ಆಯ್ತು ಅಪ್ಪ, ನಾನು ಇರಕ್ಕಿಲ್ಲ ಕಣಪ್ಪ. ಈಗ ನಿನ್ನ ಮಗಳು ಬೇಕು ಅಂದ್ರೆ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ನಾನು ಬಿಟ್ಟುಡಿ, ನಾನು ಎತ್ತಗಾರ ಹೋಗಿ ಸಾಯ್ತೀನಿ. ಅದಕ್ಕೆ ಸತಿ ನಡಿ. ಏನಂತೆ ಏನ್ ದೇಶ ಆಗ್ಲಾಗದ ಗೇಕೌನುವೆ? ಇನ್ನೇನು ಇನ್ನೇನು ಕಲ್ತಿದ್ದೀನಿ ನೀನು? ದೇಶ ಆಗ್ಲಾಗದ ಗೇಕೌನು, ದೇಶ ಆಗ್ಲಾಗದ ಗೇಕೌನು ಅಂದ್ಬಿಟ್ಟು ಮಗಳಿಗೆ ಇಲ್ಲೋದಲ್ಲಿ ಹೇಳ್ಕೊಟ್ಟಿ ಕಿತಾಪತಿ ಕಿತಾಪತಿ ತಂದು ಗುರ್ಸಟ್ಟಿ ನೀನು. ಹಿಂಗೆ ಮಾತಾಡ್ತಾಳ ಅಂತ ಕ್ವಾಪತ್ ಕಡ್ರೆ ಸಿಕ್ಕಿಲ್ಲ ನೀನು. ಹಾ, ನಾನು ಎದ್ರಕೊಂಡು ನಡ್ಕಕ್ಕಿಲ್ಲ ನೀನು ಕ್ವಾಪತ್ ಕಬಿಟ್ರೆ ಸರಿಯಾ? ಏನಮ್ಮ ಏನಮ್ಮ ಮಾತಾಡ್ತಾ ಇದೀನಿ ನೀನು? ಏನಮ್ಮ ಮಾತಾಡ್ತಿದಿ ಅಂತ ಹೊಸಿ ಅಲ್ತು ಮಾತಾಡ್ ನೀನು. ನಿನ್ ಕೈ ಎಲ್ಲ ನೀನು ಅಂದಾಗೆಲ್ಲ ಅನ್ಸ್ಕೊಳಕ್ಕೆ ನಮಗೆ ಹಣೆ ಬರ್ ಬಂದಿಲ್ಲ. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ ಇವಳು. ಮುತ್ಲೆ ತಾಯಿ ಬಾಯ, ಏ ನೀನೇ ಸರಿಯಲ್ಲ, ಏನಾಗ ಅವಳು ಇವಳು ಅಂತ ಮಾತಾಡಿ. ಅವಳು ವಯಸ್ಸು ಅಷ್ಟು ಆಗಿದ್ದು ನಿನ್ಗೆ ವಯಸ್ಸು. ಓಹೋ, ಸಿ ಗೌರವ ಕೊಡೋದ್ ಕಲಿ ನೀನು. ಅವೆಣ್ಣು ಚೆನ್ನಾಗೈತು. ಅರ್ಧ ನಿಮ್ಮ ಮನೆಗೆ ಬಾಣ್ತನಕ್ಕೆ ಬಂದಾಗಲೇ ಅದ್ಗೆಟ್ಟೋಗಿರೋದು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಆ ನೀನೇನ್ ಮಾತಾಡೋದು ನೀನು? ಏನ್ ಮಾತಾಡೋದು ಅಂತ ನಿನ್ಗೂ ಇದಕ್ಕೂ ಏನ್ ಸಂಬಂಧ? ಸುಮ್ ಕುತ್ಕಮ್ಮ ಬಾಯ್ ಮುಚ್ಕೊಂಡು. ನೀನ್ ಹೇಗ್ತೀವಿ ನೀನು ಬೆಂಕಿ ಅಯ್ಯೋ ಗುರ್ಸಟ್ಟಿ, ಏನಂಗ್ ಮಾತಾಡ್ತೀನಿ ನೀನು? ನಮ್ಮ ಅಕ್ಕಂಗೆ ನಮ್ಮ ಅಕ್ಕಂಗೆ ನಾನೇ ಒಂದು ಒಂದ್ ದಿವಸ ಕುತ್ಕೊಂಡಿಲ್ಲ, ಏನ್ ಕುತ್ಕೊಂಡ್ ನಿಂತ್ಕೊಂತ ಬಾಳ ಮಾತಾಡ್ತಿದ್ಯಾ ನೀನು? ಇವೆಲ್ಲ ಇಡಕ್ಕೆ ನನಗೆ ಸರಿಯಾಗಿ ಇಳ್ಸ್ಕಳ್ಸ್ಬಿಡ್ತೀನಿ ಮರ್ವಾದಿ ನಿನ್ಗೆ ಗುರ್ಸಟ್ಟಿ ನೀನ. ಮಗಳಿಗೆ ಬುದ್ಧಿ ಹೇಳಿ ಇರ್ಸೋ ಯೋಗ್ಯತೆ ಇಲ್ಲ, ಈಗ ಬೊಗಳ್ತಾ ಕೂತಾಳೆ ಬೊಗಳ್ತಾವೆ. ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ ಮಗಳನ್ನ ಗಂಡ ಬಿಡ್ಸ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಏನ್ ಮಾಡ್ಬೇಕು ಅನ್ಕೊಂಡಿದೀಯ ಅಂತ? ಏ ಕೂತ್ಕೋ ಸಾಕು.
ಲೇ ಕುತ್ಕಾಯಿ ಬಾಯ್ ಮುಚ್ಕೊಂಡು ನಿನ್ನ ನೋವು ನಿನ್ನ ಮಕ ಕಿತ್ತೊಂಡ್ ಕೊಟ್ಬಿಡ್ತೀನಿ. ನಿನ್ನ ನೋವು ಜಾಸ್ತಿ ಮಾತು ಕಿತ್ತಾಡ್ರೆ ನೀನು. ಏನಂಗೆ ಮಾತಾಡ್ತಿದ್ದೆ ಅಮ್ಮನ್ಗೆ, ಏನಂಗೆ ಮಾತಾಡ್ತಿದ್ದೆ ಅಂತ ನಿನ್ನಿಂದಾನೆ ಇಷ್ಟ ಆಗಿರೋದು ನಾನು ಹೇಳ್ತೇವ್ನಿ.
ಐ
ಏನ ಈಗ ಏನ್ರ ಇಲ್ಲ ಕ್ಯಾಪರ್ ಕಿತ್ತೊಂಡ್ ಕೊಟ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ಕುತ್ಕೊಂಡು ಇಲ್ಲಿ ಮಾತಾಡ್ತಿಲ್ಲ ನಾವು. ಮಗ ಸುಮ್ಮನೆ ನಿಮ್ಮ ಅವ್ವನ ಮಾತು ಕಟ್ಕೊಂಡು ನಿನ್ನ ಜೀವನ ಮಾಡ್ಕೊಬೇಡ. ಸುಮ್ಮನೆ ಲಕ್ಷಣ ಬಗ್ಗೆ ಆ ಮಗಿ ನೋಡ್ಕೊಂಡಿರು. ಅವ್ನು ಇಷ್ಟ ಬಂದ ಮಾತಾಡ್ಸ್ಲಿ, ಮನೆ ಜನ ಎಲ್ಲ ನಿನ್ ಕೂಡ ಚೆನ್ನಾಗಿರಲ್ಲ ಇನ್ನೇನು. ಅವ್ನು ಮಾತಾಡ್ಸ ಮಾತಾಡ್ತಾರೆ ಮಾತಾಡೋರು ಇಲ್ಲ, ಸುಮ್ಮನಿರೋದು ಕಲಿ. ಅವ ನೀವು ಅವ್ನು ಕುಡ್ಸಿ ಒಂಚೂರು ಬುದ್ಧಿ ಹೇಳಿ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ಸುಮ್ಮನೆ ಒಂಚೂರ ಇರಲಿ.
ಕಣಪ್ಪ, ನಾವು ಹೇಳ್ತಿರೋದು ಅದ್ನೇಯ. ಒಸಿಯ ತಡದ್ರೆ ಎಲ್ಲ ಸರಿ ಆಯ್ತದೆ. ತಾಳಿ ಏನು ಬಾಳ್ದವನಂತ ಗಾದಿ ಇಲ್ವಾ? ತಡ್ಕೋಬೇಕು ಒಸಿಯ. ಮಾಡಿರೋ ತಪ್ಪು ಒಸಿ ಅವನಿಗೂ ಕೋಪ ಅದೇ, ಒಂಚೂರು ತಡಗಾದ್ಮೇಲೆ ಅವನೇ ಬತ್ತರ್ ಮಾತಾಡ್ಸಕ್ಕೆ. ಅಲ್ಲಿಗಂಟ ತಡ್ಕಲ್ದಾನೆ ಇವಳು ಕುಣಿದ್ರೆ ಹಿಂಗೆ? ಈಗ ಕರ್ಕ ಹೋದಿಯ ನನ್ನ ನನ್ನ ಎಲ್ಲರೂ ಕೆರೆ ಬಾವಿ ನೋಡ್ಕೋಬೇಕ ಹೇಳು.
ನಡಿಯವ ನಡಿ, ಅದೇನು ಮಾಡ್ಬೇಕು ಅನ್ಕೊಂಡಿದ್ರು ಅವನು ಮಗಳು ಅದೇನು ಮಾಡಿವ್ರಿ ನಡಿ ಬುಡಿ, ಬರ್ಲಿ ಅವಳು ಇರಕ್ಕಿಲ್ವಂತೆ ಬರ್ಲಿ ಬುಡಿ.
ಅಲ್ಲಕನಪ್ಪ, ನೀನು ಅಂತೀಯಲ್ಲ ನೀನು ಆ ಮಗ ಹಸ್ಮಗಿನ್ ಬಿಟ್ಬಿಟ್ಟು ಒಯ್ತೀನಿ ಅಂತ ನಿಂತವಳಲ್ಲ, ಆ ಮಗಿಗೆ ದಿಕ್ಕ್ಯಾರು ಏನ್ ದೊಡ್ಡ ಮಗು ಸಾಕಕ್ಕೆ? ಮೂರ್ ತಿಂಗಳು ಮಗಿಗೆ ಹಾಲು ಕುಡಿಸ್ಲಿಲ್ಲ ಅಂದ್ರೆ ಮಗ ಬದಿ ಕಣದ. ಆ ಮಗಿನ ಪರಿಸ್ಥಿತಿ ಹೆಂಗದದು? ಇವಳು ತಾಯಿ ಆದವಳಿಗೆ ಅನುಕಂಪ ಕರುಣೆ ಅನ್ನೋದಿಲ್ವಾ?
ಅತ್ತಾಗೆ ನಾನು ಏನವ ಸಾಯನೆ, ಈಗ ನೋಡ್ರಿ ಇವಳು ಸಾಯ್ತೀನಿ ಅಂತ ಕೂತಾಳಲ್ಲ, ಇರೋಳೊಬ್ಳು ಮಗಳು, ನಾನು ಎತ್ತಾಗೆ ಸಾಯನೆ ಹೇಳಿ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ವಸಿಯ.
ಪರಿಸ್ಥಿತಿಯನ್ನ ನಾವ್ ಅರ್ಥ ಮಾಡ್ಕೊಳ್ಳೋದಲ್ಲ, ನೀನ್ ಅರ್ಥ ಮಾಡ್ಕೋ. ನೋಡ್ ಮಗ, ಇವತ್ತೇನಾರು ನೀನು ಅವಳು ಕಾಲೆತ್ತಿ ಕಡದ್ರೆ ಇನ್ಯಾವ ಕಾಲಕ್ಕೂ ನಮ್ಮ ಮನೆ ಒಳಗೆ ಬರಂಗಿಲ್ಲ. ಆಮೇಲೆ ಮನೆಯ ಐ ಕ್ಲಾಸ್ ಬರ್ಸ್ಬೇಕು, ಅದು ನೀನು ಮುಖ್ಯವಾಗಿ ಮಾಡ್ಬೇಕಾಗಿರೋ ಕೆಲಸ. ಯಾಕೆಂದ್ರೆ ಅವಳಿಗೆ ಗಂಡ ಬೇಡ ಅಂತ ಅವಳೇ ಗಂಡ ಮಕ್ಕಳನ್ನ ತೊರೆದ್ಬಿಟ್ಟು ಹೋಯ್ತಾವಳೆ. ಆ ಮನೆ ಯಾಕೆ ಅವಳಿಗೆ ಗೋವಿಂದೇ ಬೇಡ ಅಂದಮೇಲೆ ಅವ್ನು ಅವ್ನು ಕಟ್ಕೊಟ್ಟಿರೋ ಮನೆ ಯಾಕವ ಬೇಡ ತಾನೆ, ಅದನ್ನೂ ಕೊಟ್ಬಿಡ್ಲಿ. ಅದೇ ಕೊಟ್ಟಳು ಸರಿಯಾಗಿ ಹೇಳ್ತಿದ್ರಿ ನೀವು ನ್ಯಾಯ. ಓ ಬರ್ಕೊಡ್ ಬೇಡ ಬರ್ಕೊಡೋದು ಯಾಕೆ? ಈಗ ನನ್ನ ಮಗಳು ಬಾಳ ಹಾಳಾಗದಲ್ಲ, ಯಾರು ಸರಿ ಮಾಡೋರು? ಅದನ್ನ ಮನೆ ಇದ್ರೆ ಯಾವಾಗ ಜೀವನ ಮಾಡ್ತಾಳೆ. ಓಹೋ ಯಾಕವ ಏನ್ ಬಾಳ ಹಾಳಾಗಿದ್ದದು? ಇರ್ಸಾಕಾಗದ ನೀನ್ ಹಾಳು ಮಾಡ್ತಿದ್ದೀನಿ ನಿನ್ ಕೈಯಾರ ಹೊರ್ತು ಇಲ್ಲಿ ಯಾರು ಬಾಳ ಹಾಳು ಮಾಡಿಲ್ಲ. ಹಂಗ ಅನ್ಕೊಂಡು ಬಿಟ್ಬಿಡಕ್ಕಾಗದ? ಆವತ್ತು ಬಿಡೋರಲ್ಲ. ಅವಳು ಮಗಿನ ನೋಡ್ಕೊಂಡು ಮಕ್ಕಳು ನೋಡ್ಕೊಂಡು ಇರ್ತೀನಿ ಅಂದ್ರೆ ಇರ್ಲಿ, ಇರಕ್ಕಿಲ್ಲ ಹೋಯ್ತೀನಿ ಅಂದ್ರೆ ಮನೆಯ ಇವು ಬರಿಲ್ಲ ಈ ಕ್ಲಾಸ್ಗೆ.
ಗೋವಿಂದ ಹೆಸ್ರು ನಂಗೆ ಬೇಡ ಅಂದ್ಬಿಟ್ಟು ಬರ್ಕೊಟ್ಬಿಡ್ಲಿ. ಆಮೇಲೆ ಅವ್ನು ಯಾರ ಹೆಸ್ರುಗಾರ ಐಕ್ಲ ಹೆಸ್ರು ಬರ ಬರೀಲಿ. ಅಯ್ಯೋ, ಯಾವ ಮನೆ ಏನು ಏನು ಎಪ್ಪತ್ತು ಎಪ್ಪತ್ತು ಕೋಟಿ ಆಗಿದದ, ಬರ್ಕೊಡ್ತೀನಿ, ನನಗೆ ಬೇಡವೇ ಬೇಡ.
ನಡಿಯವ ನಡಿ, ಅದು ಏನು ಮಾಡ್ಬೇಕು ಅನ್ಕೊಂಡಿದ್ದೀನ, ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಿ. ನಡಿ, ನಮ್ಮಿಂದ ನೀನು ಸಾಯೋದು ಬೇಡ. ನಾನು ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿ ಗಂಟ್ಲು ಬಂದೆ, ಮಗ ಒಳ್ಳೆ ಬುದ್ಧಿ ಕಲ್ತ್ಕೋ, ಬೇಡ ಕಣೋ ಬೇಡ ಅಂತ. ನೀನು ಅದ್ಗೇಟೆ ಹೋಯ್ತೀನಿ ಅಂದ್ರೆ ನಾವು ಏನು ಮಾಡೋಕ್ಕಾಗಿಲ್ಲ ಬಿಡ್ರಮ್ಮ. ಯಾ ಬಿಡು, ಪರವಾಗಿಲ್ಲ, ಕರ್ಕೊ ಹೋಯ್ತೀನಿ ಬಿಡು.
ಇದೇ ಕೊನೆ, ಇನ್ಯಾವತ್ತು ನನ್ನ ಮನೆ ಒಳಗೆ ಕಾಲಕ್ಕಾಕಿಲ್ಲ. ಅದನ್ನು ಮಾತ್ರ ಬರ್ದಿ ಮಡಿಕೊಬಿಡ್ಲಿ ಅವಳು. ಇವತ್ತಿಗೆ ಮುಗ್ದೋಯ್ತು. ಇವತ್ತು ಅವಳು ಕಾಲೆತ್ತಿ ಕಾಡದ್ಮೇಲೆ ಇನ್ಯಾವ ಕಾಲಕ್ಕೂ ನಾವು ಮನೆ ಒಳಗೆ ಸೇರಿಸ್ಕೊಳ್ಳೋ ಮಕ್ಕಳೇ ಅಲ್ಲ, ತಿಳ್ಕೊಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.